ಆತ್ಮೀಯ ಸ್ನೇಹಿತರೆ, ಇವತ್ತು 2 ವರ್ಷ ಅವಧಿಯಲ್ಲಿ ಕಾಂಗ್ರೆಸ್ ಸರ್ಕಾರ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಂದ ನಂತರ ಇವತ್ತು ಕಾಂಗ್ರೆಸ್ಸದ ಸಮಾವೇಶವನ್ನು ತಾವು ಏನು ಅಭಿವೃದ್ಧಿ ಮಾಡಿವಿ ಅಂತೇಳಿ ಇವತ್ತು ಸಮಾವೇಶ ಹಮ್ಮಿಕೊಂಡಿದ್ದಾರೆ. 2 ವರ್ಷದಲ್ಲಿ ಇಡೀ ರಾಜ್ಯದಲ್ಲಿ ಯಾವುದೇ ಕೆಲಸಗಳನ್ನಿಲ್ಲ, ಮುಂಗೈಗೆ ತುಪ್ಪ ಒರೆಸ್ತಕ್ಕಂಥ ಇಲ್ಲಿವರೆಗೆ 2 ವರ್ಷ ಅವಧಿ ಕಳೆದರು. 2 ವರ್ಷದಲ್ಲಿ ಇಡೀ ರಾಜ್ಯದಲ್ಲಿ ಇವತ್ತು ಅನೇಕ ಅಭಿವೃದ್ಧಿ ಕೆಲಸ ಒಂದೂ ಇರಲಾರ್ದೆ ಇವತ್ತು ಇಲ್ಲಿವರೆಗೆ ಜೀವನ ಕಳೆದರು. ಆದರೆ ಇವತ್ತು ಯಾವ ಪರಿಸ್ಥಿತಿ ಅದಪ್ಪ ಅಂತಂದ್ರೆ, ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಐತೋ ಅಥವಾ ಸತ್ತದೋ ಅನ್ನೋದು ಲೆಕ್ಕಕ್ಕೆ ಇವತ್ತು ನಾವು ನೋಡ್ಲಿಕ್ಕತ್ತೀವಿ. ಇವತ್ತು ಕಾಂಗ್ರೆಸ್ದ ಶಾಸಕರು ಕೂಡ ಗೊಳೆ ಅಂಥೇಳಿ ಅಳು ಪರಿಸ್ಥಿತಿ ಇವತ್ತು ಉದ್ಭವ ಆಗ್ಯದ. ಹಿಂದೂ ಇತಿಹಾಸದಲ್ಲಿ ಎಂದೂ ಕಾಣದಂಥ ಇದು ಸರ್ಕಾರ. ಇದು ಇದನ್ನು ಜನರಿಗೆ ಮೋಸ ಮಾಡಿ 5 ಗ್ಯಾರಂಟಿಯನ್ನು ತೋರಿಸಿ, ಆಸೆ ತೋರಿಸಿ ಇವತ್ತು 135 ಸೀಟುಗಳನ್ನು ತಗೊಂಡು ಇವತ್ತು ನಮ್ಮ ಬಿಜಾಪುರ ಜಿಲ್ಲೆ ಬಿಜಾಪುರ ಮಹಾನಗರ ಪಾಲಿಕೆ ಹಿಡ್ಕೊಂಡು ಇವತ್ತು 8 ವಿಧಾನಸಭಾ ಕ್ಷೇತ್ರದ ಬಗ್ಗೆ ನಾನು ಸವಿಸ್ತಾರವಾಗಿ ತಮ್ಮ ಮುಂದೆ ನಾನು ಹೇಳ್ತೀನಿ. ಪರಿಸ್ಥಿತಿ ಹೆಂಗಾಗ್ಯದಪ್ಪ ಅಂತಂದ್ರೆ, ಇವತ್ತು ನಾನು ಬಬಲೇಶ್ವರ ವಿಧಾನಸಭಾ ಕ್ಷೇತ್ರ, ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಶೂನ್ಯ ಅದ. ಬರೇ ಜನರಿಗೆ ತಪ್ಪು ದಾರಿ ಎಳೆದು ತಾವು ತುಲಾಭಾರ ಮಾಡಿಕೊಂಡು ಏನೂ ಕೆಲಸ ಇಲ್ಲಾರ್ದೆ ಜನರಿಗೆ ಯಾವ ರೀತಿ ಸುಳ್ಳು ಹೇಳ್ಕೊಂಡು ಪತ್ರಿಕೆಯಲ್ಲಿ ನಾವು ಅದನ್ನು ಮಾಡೀವಿ ಇದನ್ನು ಮಾಡೀವಿ ಅಂತ ಹೇಳ್ಕೊಂಡು ಹೊಂಟಾರೆ ಇವತ್ತು. ಆದರೆ ಇವತ್ತು ಒಂದು ಉದಾಹರಣೆ, ಮೊದಲನೇದು ಉದಾಹರಣೆಯಪ್ಪ ಅಂದ್ರೆ KEB ಒಂದು TC ಸುಟ್ತು ಅಂದ್ರೆ ಯಾವ ಪರಿಸ್ಥಿತಿ ಅದಪ್ಪ ಅಂತಂದ್ರೆ, ಇವತ್ತು ಅವರು 15ರಿಂದ 20,000 ರೂಪಾಯಿ ಕೊಡಬೇಕು. ಅದು ಕೊಟ್ಟು ಮತ್ತು ತಿಂಗಳು 2 ತಿಂಗಳು ಹೋಗಬೇಕು. ಇದು ಲಂಚದ ಸರ್ಕಾರ ಆಗ್ಯದ. ಇವತ್ತು ನಮ್ಮ ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನ, ಉದಾಹರಣೆ ನಿಮಗೆ ಬಬಲಾದಿಯಿಂದ ನಂದಿ ಶುಗರ್ ಫ್ಯಾಕ್ಟ್ರಿವರೆಗೆ ಇವತ್ತು ನಡೀತಕ್ಕಂಥದ್ದು ಒಂದು ರೋಡ್ ಆಯಿತು. ಆ ರೋಡನ್ನು ತಾವು ಅಧಿಕಾರಿಗಳನ್ನ ಕರ್ಕೊಂಬಂದು ಉದ್ಘಾಟನೆ ಮಾಡಿ ಚಾಲನೆ ಕೊಟ್ಟರು. ಜನ ಮಾತಾಡ್ತಾರೆ ಅಲ್ಲಿ ಯಾವ ರೀತಿಯಪ್ಪ ಅಂತಂದರೆ, ಯಾವ ಕಾಂಟ್ರಾಕ್ಟ್ರಿಗೆ ಕೊಟ್ಟು ಏನೇನು ತಮ್ಮ ಫಾಯ್ದೆ ಹೊಡ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ. ವಿಶೇಷ ಇವತ್ತು ಕೇಂದ್ರ ಸರ್ಕಾರದಿಂದ ಶುದ್ಧ ಕುಡಿಯುವ ನೀರನ್ನು ಕೊಡ್ತು JJM, ಅದರಲ್ಲಿ ಕೂಡ ಇವ್ರದ್ದೆಲ್ಲರೂ ಪಾಲ್ದಾರರು. ಇವತ್ತು RSK ಒಳಗೆ ಹೋದರೆ ಇವತ್ತು ಪರಿಸ್ಥಿತಿ ಎಲ್ಲಿ ಒಂದು ಬೀಜ ವಿತರಣೆ ಇಲ್ಲ. ಹೋಸರೆ ತೊಗರಿ ಭಾಳ ತೊಗರಿ ಬೆಳೆ ಬಂದಿದ್ದು, ಇವತ್ತು ರೈತರು ಭಾಳ ಖುಷಿದಿಂದ ಇವತ್ತು ತೊಗರಿಯನ್ನು ನಾವು ಭಾಳ ಹೆಚ್ಚು ನಾವು ತೊಗರಿ ಬೆಳಿತೀವಿ ಅಂತಕ್ಕಂಥ ಭಾಳ ಖುಷಿದಿಂದಿದ್ದರು. ಅವಾಗ ಪರಿಸ್ಥಿತಿ ಏನಾಗ್ಬಿಡ್ತು, ಬೀಜ ಕಳಪೆ ಬೀಜ ತಂದು ಕೊಟ್ಟರು ಇದೇ ಕಾಂಗ್ರೆಸ್ ಸರ್ಕಾರದವರು. ಕಾಂಗ್ರೆಸ್ದ ಒಬ್ಬ ಶಾಸಕರು ವಿಧಾನಸಭೆಯಲ್ಲಿ ಹೇಳ್ತಾರೆ, ಕಾಂಗ್ರೆಸ್ದ ಶಾಸಕರೇ ವಿಧಾನಸಭೆಯಲ್ಲಿ ಅವರೇ ಹೇಳ್ತಾರೆ, ಕಳಪೆ ಬೀಜ ಬಂದು ಯಾರೂ ತನಿಖೆ ಆಗಲಿಲ್ಲ ಅಂಥೇಳಿ. ಸನ್ಮಾನ್ಯ ಇಂಡಿ ಶಾಸಕರೇ ಈ ವಿಷಯ ಪ್ರಸ್ತಾವನೆ ಮಾಡಿದ್ರು. ಈ ರೀತಿ ಇಡೀ ರಾಜ್ಯದಲ್ಲಿ ಸುಳ್ಳ ಭರವಸೆಯನ್ನು ಕೊಟ್ಟು ಜನರಿಗೆ ತಪ್ಪುದಾರಿ ಹೇಳ್ತಕ್ಕಂಥದ್ದು ಇವತ್ತು ನಾವು ಕಣ್ಣಾರೆ ನಾವು ನೋಡ್ಲಿಕ್ಕತ್ತಿದ್ದೀವಿ. ಹಿಂದೆ ಇರ್ತಕ್ಕಂಥ ನಮ್ಮ ಭಾರತೀಯ ಜನತಾ ಪಕ್ಷ ಸರ್ಕಾರ ಇವತ್ತು ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬ್ರು ಇರ್ಬೋದು, ಬಸವರಾಜ ಬೊಮ್ಮಾಯಿಯವರು ಇರ್ಬೋದು, ಇಡೀ ಕ್ಷೇತ್ರದಲ್ಲಿ ಎಲ್ಲ ಕ್ಷೇತ್ರದಲ್ಲಿ 3,000, 3,500, 2,500 ಅನುದಾನ ಬಿಡುಗಡೆ ಆಗಿ ಇವತ್ತು ಎಲ್ಲ ಕಡೆ ಕೂಡ ಒಳ್ಳೆಯ ಅಭಿವೃದ್ಧಿ ಕೆಲಸಗಳನ್ನು ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷ ಸರ್ಕಾರ ಮಾಡಿತ್ತು. ಕಾಂಗ್ರೆಸ್ದು ಏನದಪ್ಪ ಇವತ್ತು ನಾವು ನೋಡಬೇಕು ಪರಿಸ್ಥಿತಿ ಹೆಂಗಾಗ್ಯದಪ್ಪ ಅಂತಂದರೆ, ನಾವು ಇಲ್ಲಿ ಇರಬೇಕು, ನಾವು ಇಲ್ಲಿ ಗುಳೆ ಹೋಗ್ಬೇಕು ಅನ್ನೋ ಪರಿಸ್ಥಿತಿ ಇವತ್ತು ಇದು ಉದ್ಭವ ಆಗ್ಯದ ಕಾಂಗ್ರೆಸ್ನಿಂದ. RSK ಒಳಗೆ ಇವತ್ತು ಬೀಜ ರೈತರು ಬಡ್ದಾಡ್ತಾರೆ. ಒಂದು ಬೀಜ ಕಳಪೆ ಬೀಜ ತಂದು ಇವತ್ತು ಮಾರ್ತಕ್ಕಂಥ ವ್ಯವಸ್ಥೆ ನಡೆದದ. ಇವತ್ತು ನಾವು ಗಂಗಾ ಕಲ್ಯಾಣ ಯೋಜನೆ ಅವಾಗ ಕನಿಷ್ಠ ಪಕ್ಷ ಒಂದೊಂದು ಕ್ಷೇತ್ರಕ್ಕೆ 100, 150, 100, 100 ಮೇಲೆ ಬರ್ತಿದ್ದು. ಇವತ್ತು ಒಂದು ಕೂಡ ಇವತ್ತು ಎಲ್ಲರೂ ಒಂದು ಉದಾಹರಣೆ ನಿಮ್ಗೆ ಹೇಳ್ಬೇಕಪ್ಪ ಅಂತಂದ್ರೆ, ಎಲ್ಲೋ ಒಂದು ಕಾಟಾಚಾರಕ್ಕೆ ಒಂದೊಂದು ಕೊಡ್ತಾರೆ. ಮೊನ್ನೆ ನಮ್ಮ ಸನ್ಮಾನ್ಯ ಸಂಸದರು ಕೂಡ ಅದನ್ನು ಪ್ರಸ್ತಾವನೆ ಮಾಡಿದರು. ಆದರೆ ಈ ರೀತಿ ಸುಳ್ಳು ಹೇಳಿಕೆಯನ್ನು ಕೊಟ್ಟು ಜನರಿಗೆ ಮೋಸ ಮಾಡ್ತಕ್ಕಂಥ ಸರ್ಕಾರ ಅವ್ರಿಗೇನು ನೈತಿಕ ಹಕ್ಕೇ ಇಲ್ಲ. ಈಗ ವಿಶೇಷವಾಗಿ ನಾನು ಬಬಲೇಶ್ವರ ಮತ್ತು ತಿಕೋಟದ ನೋಂದಣಿ ಅಧಿಕಾರಿ ಕಚೇರಿಯನ್ನು ಶುರು ಮಾಡಿದರು. ಅದೆಲ್ಲಿ ಯಾವಾಗ ಆಯ್ತು ಏನು ಆಯ್ತು ಗಪ್ಚುಪ್ಪೆ ಆಯಿತು. ಅಲ್ಲಿ ಒಬ್ಬ ಅಧಿಕಾರಿಗಳನ್ನು ಸರಿಯಾಗಿ ಯಾರೂ ಇರಂಗಿಲ್ಲ.
ಎರಡು ಒಳ್ಳೆಯ ಮಿನಿ ವಿಧಾನಸಭೆಗಳಾದವು ಅಲ್ಲಿ. ಅಲ್ಲಿ ಅಧಿಕಾರಿಗಳು ಸರಿಯಾಗಿ ಯಾರೂ ಇರಂಗಿಲ್ಲ. ಈ ಪರಿಸ್ಥಿತಿಯಲ್ಲಿ ನಾವು ನೋಡಿದ್ರೆ ನಮಗೆ ಒಂದು ಸ್ವಲ್ಪ ಮನಸ್ಸಿಗೆ ಭಾಳ ನೋವಾಗ್ತದೆ. ಆದರೆ ಇವತ್ತು ನಮ್ಮ ಸರ್ಕಾರ ಇದ್ದಾಗ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವ್ರನ್ನ ಕರ್ಕೊಂಡ್ಬಂದು ನಾವು ರೈತರು ಭೂಮಿ ಕಳ್ಕೊಂಡಂಥ ರೈತರಿಗೆ ಇವತ್ತು ನಂದಿ ಶುಗರ್ ಫ್ಯಾಕ್ಟ್ರಿಯಲ್ಲಿ ಕರ್ಕೊಂಬಂದು ಒಂದು ಪರಿಹಾರವನ್ನು ಘೋಷಣೆ ಮಾಡಿ ನಾವು ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿದೆವು. ಅದನ್ನು ಕೂಡ ಇಲ್ಲಿವರೆಗೆ ನೆನಗುದ್ದಿಗೆ ಬಿತ್ತು. ಈ ಸರ್ಕಾರದಲ್ಲಿ ದುಡ್ಡೇ ಇಲ್ಲ. ಇದು ಸುಳ್ಳಿನ ಸರ್ದಾರ, ಸುಳ್ಳಿನ ಸರ್ಕಾರ ಇದು. ವಿಶೇಷವಾಗಿ ನನಗೆ ಒಂದು ವಿಚಿತ್ರ ಅಂತಂದ್ರೆ, ಇವ್ರಿಗೆ ದುಡ್ಡಿಲ್ಲ ಅಂದ್ರೆ ಇವ್ರು ಏನು ಮಾಡ್ತಾರಪ್ಪ ಅಂತಂದ್ರೆ, ಇಡೀ ರಾಜ್ಯದಲ್ಲಿ ಇವತ್ತು ಬಹಳ ಒಂದು ಭಯಂಕರವಾದ ಒಂದು ವಿಶೇಷ ಅಂದ್ರೆ ಲಿಕ್ಕರ್ ಅಸೋಸಿಯೇಷನ್ ವಿಚಿತ್ರ ಅನ್ನಿಸ್ತದೆ ನನಗೆ. ಒಮ್ಮೆ ದಿಢೀರ್ನೆ 12,478 ಟೋಟಲ್ ರಾಜ್ಯದಲ್ಲಿರ್ತಕ್ಕಂಥ ಲಿಕ್ಕರ್ ದಿಢೀರ್ನೆ ಇವತ್ತು ಅವ್ರ ರೇಟ್, ನಮ್ಮ ಲೈಸೆನ್ಸ್ ಫೀ ಪ್ರತಿ ವರ್ಷ ಕಟ್ತಕ್ಕಂಥದ್ದು 5,75,000 ರೂಪಾಯಿ. ಈಗ ಒಮ್ಮೆಲೆ ಒಮ್ಮದೇ 11,50,000 ರೂಪಾಯಿ ಮಾಡ್ಯಾರ. ಒಂದು ಕಡೆ 20 ಲಕ್ಷ ರೂಪಾಯಿ ಮಾಡ್ಯಾರ. CL7, CL9, CL2 ಅಂದರೆ ಈ ಸರ್ಕಾರ ಬಳಿ ದುಡ್ಡಿಲ್ಲ ಅಂತಂದ್ರೆ ಕೊಳ್ಳೆ ಹೊಡ್ಯಾಕ ಯಾವ ರೀತಿ ಹೊಡಿತಾರಪ್ಪ ಅಂತಂದ್ರೆ, ಇಡೀ ರಾಜ್ಯದಲ್ಲಿ 38,000 ಕೋಟಿ ರೂಪಾಯಿ ಇವತ್ತು ಅವ್ರಿಗೆ ಬರ್ತಕ್ಕಂಥ ಆದಾಯ ಇವತ್ತು ಎಲ್ಲರಿಗೆ ಹೊರೆ ಹಾಕ್ಯಾರ. ಇವತ್ತು ಒಬ್ಬ ಲೈಸೆನ್ಸ್ ನಡೆಸ್ಬೇಕಾದ್ರೆ ಭಾಳ ಅದ್ರ ಬಗ್ಗೆ ನಿಮಗೆ ಹೇಳ್ಬೇಕಪ್ಪ ಅಂತಂದ್ರೆ, ಲೈಸೆನ್ಸ್ ಫೀ ಪ್ರತಿ ದಿವಸ 4,000 ರೂಪಾಯಿ ಲೈಸೆನ್ಸ್ ಫೀ ಕಟ್ಟಬೇಕು ಪ್ರತಿ ದಿವಸ. ಅದ್ರ ಜೊತೆಯಲ್ಲಿ ಲೈಟ್ ಬಿಲ್ಲು, ಅಲ್ಲಿ ಇರ್ತಕ್ಕಂಥ ವರ್ಕರ್ಸು, ಆಮೇಲೆ ಜಾಗದ ಬಾಡಿಗೆ, ಇಷ್ಟೆಲ್ಲನೂ ಯಾಕೆ ಅವರ ಖರ್ಚು ವೆಚ್ಚಗಳನ್ನು ನೋಡಿ ಬದುಕಬೇಕಪ್ಪ ಅಂದ್ರೆ 6,000 ರೂಪಾಯಿ ಹೋಗ್ತದೆ ಪ್ರತಿ ದಿವಸ. ಒಬ್ಬರಿಗೆ 10%ದಲ್ಲಿ ಅವರು ಜೀವನ ಮಾಡ್ತಾರೆ, 10%ದಲ್ಲಿ. ಒಮ್ಮಿದೊಮ್ಮೆಲೆ ನಿನ್ನೆಲ್ಲ ಮೊನ್ನೆ ದಿಢೀರ್ನೆ ಇವತ್ತು ನೋಟಿಫಿಕೇಶನ್ ಮಾಡಿಬಿಟ್ರು. ಮಾಡಿ ಒಮ್ಮೆ ಇವತ್ತು ಯಾರು 11 ಲಕ್ಷ ಇದ್ದಿದ್ದು 22 ಲಕ್ಷ.
ಇಡೀ ರಾಜ್ಯದಲ್ಲಿ ಡಬಲ್ ಡಬಲ್ ಇವತ್ತು ಲೈಸೆನ್ಸ್ ಫೀ ಮಾಡಿಬಿಟ್ರು. ಮತ್ತು ಎಲ್ಲಿ ಹೋಗ್ಬೇಕು ಇವತ್ತು? ಒಬ್ಬ ಅಂಗಡಿಯಲ್ಲಿ ಕನಿಷ್ಠ ಪಕ್ಷ 10 ಮಂದಿ ಇರ್ತಾರೆ. 10 ಮಂದಿ ಅಂದ್ರೆ 13,000 ಅಂಗಡಿ ಅದಾವೆ. 12,000 ಮ್ಯಾಕ್ ಚಿಲ್ಲರ್ ಇವತ್ತು ಅಂಗಡಿಗಳು ಅದಾವೆ ಇವತ್ತು ನಮ್ಮ ಇಡೀ ರಾಜ್ಯದಲ್ಲಿ. ಅವರೆಲ್ಲ ಎಲ್ಲಿ ಹೋಗ್ಬೇಕು ಅವರೆಲ್ಲ? ಆ ಪರಿಸ್ಥಿತಿ ಇವತ್ತು ಕಾಂಗ್ರೆಸ್ನವರು ಮಾನ ಮರ್ಯಾದೆ ಬಿಟ್ಟು ಇವತ್ತು ದುಡ್ಡು ಕೊಳ್ಳೆ ಹೊಡ್ಯಕ್ಕೆ ನಿಂತಾರೆ ಇವತ್ತು. ಆ ದಿಶೆಯಲ್ಲಿ ಇವತ್ತು ಕಾಂಗ್ರೆಸ್ಗೆ ಮುಂದಿನ ದಿನಮಾನಗಳಲ್ಲಿ ತಕ್ಕ ಪಾಠ ಕಲಿಸ್ತಾರೆ ಜನ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ನಾನು ಬಯಸ್ತೀನಿ. ಈ ದಿಶೆಯಲ್ಲಿ ಇವತ್ತು ಏನು ಕಾಂಗ್ರೆಸ್ ಸಮಾವೇಶ ಮಾಡಕತ್ತಾರ, ಅದಕ್ಕೆ ಮಾನ ಮರ್ಯಾದೆ ಬಿಟ್ಟೆ ಮಾಡಕತ್ತಾರ ಅಂತ ನಾನು ಹೇಳ್ಬೇಕಾಗ್ತದೆ. ಆಮೇಲೆ ತೊಗರಿ ಹೇಳಿದರು, ತೊಗರಿ ನಾವು ಕೂಡ 100-150 ಕೋಟಿ ರೂಪಾಯಿ ಹೆಚ್ಚಾಗ್ತದೆ, ನಾವು ಎಲ್ಲರಿಗೆ ಕೊಡ್ತೀವಿ ಅಂತೇಳಿ. ಇನ್ನು ರೈತರ ಅಕೌಂಟಿಗೆ ಯಾವ ತೊಗರಿ ಬೆಂಬಲ ಬೆಲೆ ಕೊಡ್ತೀನಿ ಅಂತ ಹೇಳಿ ಘೋಷಣೆ ಮಾಡಿದ್ರು, ಕೊಡಲಿಲ್ಲ. ಅದನ್ನು ಕೂಡ ರೈತರಿಗೆ ಬಂದಿಲ್ಲ. ಈ ರೀತಿ ಈ ಸುಳ್ಳಿನ ಸರ್ಕಾರಕ್ಕೆ ಮುಂದಿನ ದಿನಮಾನಗಳಲ್ಲಿ ರಾಜ್ಯದ ಜನ ಭಾರತೀಯ ಜನತಾ ಪಕ್ಷಕ್ಕೆ ಸಂಪೂರ್ಣ ಆಶೀರ್ವಾದವನ್ನು ಮಾಡ್ತಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮುಂದಿನ ದಿನಮಾನಗಳಲ್ಲಿ ಕೂಡ ನಾವು ಒಳ್ಳೆಯ ಆಡಳಿತವನ್ನು ನಾವು ನಮ್ಮ ಸರ್ಕಾರ ಬಂದ ನಂತರ ಹಿಂದೆ ಏನು ಕೊಟ್ಟಿದ್ದೋ ಅದಕ್ಕೂ ಹೆಚ್ಚಿನ ರೀತಿ ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿ ದೇಶದಲ್ಲಿ ಯಾವ ರೀತಿ ಒಂದು ಒಳ್ಳೆಯ ದಿಟ್ಟ ನಿರ್ಧಾರವನ್ನು ತಗೊಂಡು ಮಾಡ್ತಾರೆ, ಆ ರೀತಿ ಮುಂದಿನ ದಿನಮಾನಗಳಲ್ಲಿ ಇದು ಜನ ನಮಗೆ ಆಶೀರ್ವಾದ ಮಾಡ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿಕ್ಕೆ ನಾನು ಬಯಸ್ತೀನಿ.